Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಹಿಂದೂಗಳ ಹೊಸ ವರ್ಷ ಆದಂತಹ ಯುಗಾದಿ ಹಬ್ಬ ಈ ವರ್ಷ ಯಾವ ದಿನಾಂಕದಂದು ಬಂದಿದೆ, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಜೊತೆಗೆ ಯುಗಾದಿ ಹಬ್ಬಕ್ಕೂ ಮುಂಚೆ ನಾವು ಮನೆಯನ್ನು ಸ್ವಚ್ಛಗೊಳಿಸ್ಬೇಕಲ್ಲ, ಯಾವ ದಿನ ಮಾಡಿದ್ರೆ ತುಂಬ ಸೂಕ್ತ, ಯಾವ ದಿನ ಮಾಡಬಾರ್ದು ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಯುಗಾದಿ ಅನ್ನೋ ಒಂದು ಪದದ ಅರ್ಥವನ್ನು ತಿಳ್ಕೊಳ್ಳೋಣ. ಯುಗಾದಿ ಅನ್ನೋ ಪದದಲ್ಲೇ ಇರೋ ಹಾಗೆ ಯುಗದ ಆದಿ ಅಂದರೆ ಹೊಸ ವರ್ಷದ ಆರಂಭದಲ್ಲಿ ಆಚರಿಸುವಂತಹ ಹಬ್ಬವನ್ನೇ ಯುಗಾದಿ ಅಂತ ಕರಿತೀವಿ. ಇಡೀ ಭಾರತದಾದ್ಯಂತ ಆಚರಿಸುವಂಥ ಹಬ್ಬ ಇದು. ಅದರಲ್ಲೂ ಹೆಚ್ಚಾಗಿ ನಮ್ಮ ದಕ್ಷಿಣ ಭಾರತದ ಕಡೆ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ತಳಿರು ತೋರಣಗಳಿಂದ ಅಲಂಕಾರವನ್ನು ಮಾಡಿ ಹೊಸ ಬಟ್ಟೆಗಳನ್ನು ತೊಟ್ಟು ಬೇವು ಬೆಲ್ಲವನ್ನು ಸವಿದು ಹಿರಿಯರ ಆಶೀರ್ವಾದವನ್ನು ಪಡೆದುಕೊಳ್ಳೋದರ ಜೊತೆಗೆ ಜೀವನದಲ್ಲಿ ಕಷ್ಟ ಸುಖ ಎರಡನ್ನೂ ಕೂಡ ಸಮನಾಗಿ ಕೊಡು ದೇವರೇ ಅಂತ ದೇವರನ್ನು ಪ್ರಾರ್ಥಿಸಿಕೊಳ್ಳುವಂತಹ ಹಬ್ಬನೇ ಈ ಯುಗಾದಿ. ಹಾಗಾದರೆ ಈ ಯುಗಾದಿ ಹಬ್ಬ ಈ ವರ್ಷ ಯಾವ ದಿನಾಂಕದಂದು ಬಂದಿದೆ, ಹಾಗೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅಂತ ಮೊದಲು ತಿಳ್ಕೊಳ್ಳೋಣ. ಅನಂತರ ಹಬ್ಬಕ್ಕೂ ಮುಂಚೆ ಯಾವಾಗ ಮನೆಯನ್ನು ಸ್ವಚ್ಛಗೊಳಿಸಬೇಕು, ಯಾವ ದಿನ ಸ್ವಚ್ಛಗೊಳಿಸಬಾರ್ದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ವರ್ಷ ಅಂದರೆ 2025ನೇ ಇಸ್ವಿಯಲ್ಲಿ ಯುಗಾದಿ ಹಬ್ಬ ಮಾರ್ಚ್ 30ನೇ ತಾರೀಕು ಭಾನುವಾರದ ದಿವಸ ಬಂದಿದೆ. ಇನ್ನು ಯುಗಾದಿ ಹಬ್ಬ ಆರಂಭ ಹಾಗೆ ಅಂತ್ಯ ಆಗುವಂಥ ಸಮಯ ತಿಳ್ಕೊಳ್ಳೋಣ. ಪ್ರತಿಪಾದ ತಿಥಿ ಆರಂಭವಾಗುವಂಥದ್ದು ಮಾರ್ಚ್ 29ನೇ ತಾರೀಕು ಶನಿವಾರದ ದಿನ ಸಂಜೆ 4:27 ಆರಂಭವಾಗಿ ಪ್ರತಿಪಾದ ತಿಥಿ ಅಂತ್ಯವಾಗುವಂಥದ್ದು ಮಾರ್ಚ್ 30ನೇ ತಾರೀಕು ಭಾನುವಾರದ ದಿವಸ ಮಧ್ಯಾಹ್ನ 12:49 ಅಂತ್ಯವಾಗತ್ತೆ. ಯುಗಾದಿ ಹಬ್ಬದ ದಿವಸ ಪೂಜೆಯನ್ನು ಮಾಡುವವರು ಆದಷ್ಟು ಬೆಳಗ್ಗೆನೇ ಬೇಗ ಪೂಜೆಯನ್ನು ಮುಗಿಸೋದಕ್ಕೆ ಪ್ರಯತ್ನ ಪಡಿ. ತುಂಬ ಬೆಳಗ್ಗೆ ಆಗೋದಿಲ್ಲ ಅಂತಂದರೂ ಕೂಡ ಮಧ್ಯಾಹ್ನ 12:30 ಅಥವಾ 12:45 ಒಳಗಡೆ ಪೂಜೆಯನ್ನು ಮುಕ್ತಾಯಗೊಳಿಸಬೇಕಾಗತ್ತೆ. ಇನ್ನು ಅವತ್ತಿನ ದಿವಸ ದೇವರ ಪೂಜೆ ಜೊತೆ ಹಿರಿಯರ ಪೂಜೆ, ನಮ್ಮ ಪಿತೃಗಳ ಪೂಜೆಯನ್ನು ಕೂಡ ನಾವು ಮಾಡಬೇಕಾಗತ್ತೆ. ಇದಿಷ್ಟು ಯುಗಾದಿ ಯಾವಾಗ ಯಾವ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದಾಯಿತು. ಇನ್ನು ಯುಗಾದಿ ಹಬ್ಬಕ್ಕೆ ಮನೆಯನ್ನು ಯಾವಾಗ ಸ್ವಚ್ಛಗೊಳಿಸಬೇಕು ಅಂತಂದರೆ, ಯುಗಾದಿ ಹಬ್ಬಕ್ಕೆ ಇನ್ನೊಂದು ವಾರ ಅಥವಾ 15 ದಿವಸ ಇದೆ ಅನ್ನುವಾಗಲೇ ನೀವು ಹಬ್ಬದ ಕ್ಲೀನಿಂಗನ್ನು ಶುರು ಮಾಡ್ಕೊಳ್ಬೋದು. ಆದರೆ ಮಂಗಳವಾರ ಶುಕ್ರವಾರದ ದಿವಸ ಮನೆಯನ್ನು ಸ್ವಚ್ಛಗೊಳಿಸಬಾರ್ದು, ಅಂದರೆ ಧೂಳು ತೆಗೆಯುವಂಥದ್ದೆಲ್ಲ ಮಾಡೋದಕ್ಕೆ ಹೋಗಬಾರ್ದು. ಇನ್ನು ಯುಗಾದಿ ಅಮಾವಾಸ್ಯೆ ಬಂದು ಶನಿವಾರ 29ನೇ ತಾರೀಕಿದೆ. ಹಾಗಾಗಿ ದೇವರ ಸಾಮಗ್ರಿಗಳನ್ನು ನೀವು ಗುರುವಾರದ ದಿವಸನೇ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಶುಕ್ರವಾರದ ಪೂಜೆ, ಅಮಾವಾಸ್ಯೆ ಪೂಜೆ ಹಾಗೆ ಯುಗಾದಿ ಪೂಜೆಯನ್ನು ಕೂಡ ನೀವು ಮಾಡ್ಬೋದು.
ಯಾಕಂದರೆ ಶುಕ್ರವಾರದ ದಿವಸ ನೀವು ದೇವ್ರ ಸಾಮಗ್ರಿಗಳನ್ನು ತೊಳೆಯೋ ಹಾಗಿಲ್ಲ, ಶನಿವಾರ ಅಮಾವಾಸ್ಯೆ ತೊಳೆಯೋ ಹಾಗಿಲ್ಲ. ಇನ್ನು ಯುಗಾದಿ ಹಬ್ಬದ ದಿವಸನೇ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತೀವಿ ಅನ್ನೋದಕ್ಕೂ ಕೂಡ ಕಷ್ಟ ಆಗತ್ತೆ. ಹಾಗಾಗಿ ಗುರುವಾರದ ದಿವಸನೇ ಎಲ್ಲವನ್ನು ತೊಳೆದು ಇಟ್ಕೊಂಡ್ರೆ ತುಂಬ ಒಳ್ಳೆಯದು, ಪೂಜೆಗೆ ಅನುಕೂಲ, ಹಾಗೆ ಬೇಗನೂ ಕೂಡ ನೀವು ಪೂಜೆಯನ್ನು ಮುಕ್ತಾಯಗೊಳಿಸ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಯುಗಾದಿ ಹಬ್ಬ ಯಾವತ್ತು, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಹಾಗೆ ಯುಗಾದಿ ಹಬ್ಬಕ್ಕೂ ಮುಂಚೆ ಮನೆಯನ್ನು ಯಾವಾಗ ಸ್ವಚ್ಛಗೊಳಿಸಬೇಕು ಅನ್ನೋದೆಲ್ಲದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.